ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸರ್ಕಾರದಿಂದ ರೈತರಿಗೆ ಮೂವತ್ತು ಸಾವಿರ ಉಚಿತ ಪಿಂಚಣಿ ಸಿಗಲಿದೆ, ಕೂಡಲೇ ಅಪ್ಲೈ ಮಾಡಿ ಅಂತ ಎಲ್ಲರಿಗೂ ಹೇಳ್ತಾ ಇದೊಂದು ಖುಷಿ ವಿಚಾರ. ನಿಜವಾಗ್ಲೂ ನಾನು ಹೇಳ್ತಿರೋದು ಸಂತೋಷದ ನಿಜವಾದ ಒಂದು ಉದ್ದೇಶದ ಮಾಹಿತಿ ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಿಂಚಣಿ ಅಂತ ಇದು ರೈತರ ಕಷ್ಟ. ಯಾರಿಗೆ ಹೊಲದಲ್ಲಿ ದಿನರಾತ್ರಿ ದುಡಿದ್ರೂ ಕೂಡ ಎಷ್ಟು ಲಾಭ ಅಷ್ಟಕ್ಕಷ್ಟೇ ಅನ್ನೋದು ಎಲ್ಲರಿಗೂ ರೈತರಿಗೆ ಗೊತ್ತು. ಇನ್ನು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆಯಿಂದ ಮೂಲಕ ಬಡ ಮತ್ತು ಸಣ್ಣ ರೈತರ ವೃದ್ಧಾಪ್ಯದ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿ ನೀಡುವ ಮಹತ್ತರ ಯೋಜನೆ ಜಾರಿಗೆ ತಂದಿತ್ತು. ಈ ಯೋಜನೆ ಇವಾಗ ರೈತರಿಗೆ ವೃದ್ಧಾಪ್ಯದ ಮೂರು ಸಾವಿರ ರೂಪಾಯಿ ತೊಗೊಂಡು ಈ ಯೋಜನೆ ಯಾರಿಗ್ಯಾರ ಸಹಾಯ ಆಗಿತ್ತು ಅಂದ್ರೆ, ಸೆಪ್ಟೆಂಬರ್ ಹನ್ನೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರ ಪ್ರಾರಂಭ ಪ್ರಾರಂಭವಾದ ಈ ಯೋಜನೆ ಸಣ್ಣ ಮತ್ತು ಅತಿ ಸಣ್ಣ ರೈತರ ಆರ್ಥಿಕ ಭದ್ರತೆಗಾಗಿ ರೂಪಿಸಲಾಯಿತು. ಹೊಲದಲ್ಲಿ ದಿನವಿಡೀ ದುಡಿಯುವ ಆದರೆ ವಯಸ್ಸಾದ ನಂತರ ಆದಾಯದ ಮೂಲವಿಲ್ಲದೆ ರೈತರಿಗೆ ಇದು ಒಂದು ಆಶಾಕಿರಣವಾಗಿದೆ ಅಂತ ಹೇಳ್ಬೋದು. ಈ ಪಿಂಚಣಿ ಸೌಲಭ್ಯ ಮೂರು ಸಾವಿರ ಮೂವತ್ತಾರು ಸಾವಿರ ರೂಪಾಯಿ ನೇರವಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ರೈತರು ಅರವತ್ತು ವರ್ಷ ಪೂರೈಸಿದಂತೆ ಪ್ರತಿ ತಿಂಗಳು ಮೂರು ಸಾವಿರ ಪಿಂಚಣಿ ಅಂದರೆ ವರ್ಷಕ್ಕೆ ಮೂವತ್ತಾರು ರೂಪಾಯಿ ಸಿಗುತ್ತದೆ. ಯಾವುದೇ ಮಧ್ಯವರ್ತಿ ಇಲ್ಲ, ಹಣ ನೇರವಾಗಿ ರೈತರ ಖಾತೆಗೆ ಬರುತ್ತದೆ. ಇದರರ್ಥ ಅರವತ್ತರ ನಂತರ ಕೂಡ ರೈತರಿಗೆ ಸರ್ಕಾರ ನಿತ್ಯದ ಖರ್ಚಿಗೆ ನೆರವಾಗುವ ಆದಾಯ ದೊರೆಯುತ್ತದೆ. ಸಂಗಾತಿಗೂ ಇದರಿಂದ ಲಾಭ ಇದೆಯಾ, ಪಿಂಚಣಿ ಸೌಲಭ್ಯ ಸಿಗುತ್ತಾ ಅಂತ ಕೇಳಿದರೆ, ಒಬ್ಬ ರೈತ ಪಿಂಚಣಿ ಪಡೆಯುವ ಸಂದರ್ಭದಲ್ಲಿ ನಿಧನರಾದರೆ ಅವನ ಪತ್ನಿಗೆ ಅಥವಾ ಪತಿಗೆ ಪಿಂಚಣಿ ಮೊತ್ತದ ಐವತ್ತು ಪರ್ಸೆಂಟ್ ಕುಟುಂಬ ಪಿಂಚಣಿ ರೂಪದಲ್ಲಿ ದೊರೆಯುತ್ತದೆ. ಇದು ಯೋಜನೆ ಅತ್ಯಂತ ಮಾನವೀಯ ಅಂಶಗಳಲ್ಲಿ ಒಂದು ಅಂತ ಹೇಳ್ಬೋದು. ಎಷ್ಟು ಹಣ ಕೊಡಬೇಕು ಅಂತ ನೀವೆಲ್ಲ ಕೇಳಿದರೆ, ಸ್ವಯಂ ಪ್ರೇರಿತ ಕುಟುಂಬಕ್ಕೆ ಆಧಾರಿತವಾಗಿ ಅಂದರೆ ನೀವು ಪಿಂಚಣಿ ಸೌಲಭ್ಯ ಪ್ರಮಾಣ ಹಣವನ್ನು ಪ್ರತಿ ತಿಂಗಳು ನೂರು ರೂಪಾಯಿ ರೀತಿ ಕಟ್ಟಬೇಕು. ಇಪ್ಪತ್ತು ವರ್ಷ ವಯಸ್ಸಿನಲ್ಲಿ ವಯಸ್ಸಿನಲ್ಲಿ ಯೋಜನೆಗೆ ಸೇರುತ್ತದೆ ಇದು. ಈ ಕೇಂದ್ರ ಸರ್ಕಾರ ಅಷ್ಟೇ ಮೊತ್ತವನ್ನು ನಿಮ್ಮ ಪರವಾಗಿ ಪಾವತಿಸುತ್ತದೆ. ಈ ಹಣವನ್ನು ಎಲ್ ಐ ಸಿ ಜೀವ ವಿಮೆ ನಿಗಮ ಪಿಂಚಣಿ ನಿಧಿಯಲ್ಲಿ ಜಮಾ ಮಾಡಲಾಗಿರುತ್ತದೆ. ಇನ್ನು ಯಾವ ರೀತಿ ನೋಂದಣಿ ಮಾಡ್ಕೊಳ್ಳೋದು ಅಂತಂದ್ರೆ, ರೈತರು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನವರಾಗಿರಬೇಕು. ಈ ಯೋಜನೆಯಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ಈಗಾಗಲೇ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಸೇರಿಕೊಂಡವರಾಗಿರಬೇಕು. ನಿಮ್ಮ ಹತ್ರ common service centre C S S, Aadhaar card, bank ಖಾತೆ ಮತ್ತು ದಾಖಲೆಗಳು ಇರಬೇಕು. ಇನ್ನು ಅಗತ್ಯ ದಾಖಲೆಗಳು ಯಾವ್ಯಾವ ಅಂದ್ರೆ, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ಸಂಖ್ಯೆ ಮತ್ತು ಪಾಸ್ಬುಕ್, ರೈತರು ಮತ್ತು ತಮ್ಮ ಹೆಸರಿನಲ್ಲಿ ನೋಂದಾಯಿಸುವ ಭೂಮಿಯ ದಾಖಲೆ, ಇನ್ನು ಈ ರೀತಿ ಹೊಂದಿರಬೇಕು. ಇದರ ಪ್ರಮುಖ ಯೋಜನೆ ಮುಖ್ಯ ಉದ್ದೇಶ ಏನಂದರೆ, ಅರವತ್ತು ವರ್ಷ ಪೂರೈಸಿದ ಬಳಿಕ ಮಾಸಿಕ ಮೂರು ಸಾವಿರ ರೂಪಾಯಿ ಪಿಂಚಣಿ ಕೊಡ್ತಾರೆ. ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಜಮಾ ಆಗಿರ್ತದೆ. ರೈತರ ನಿಧನವಾದರೆ ಸಂಗಾತಿಗೆ ಐವತ್ತು ಪರ್ಸೆಂಟ್ ಪಿಂಚಣಿ ಹೋಗುತ್ತೆ. ಇನ್ನು ಸರ್ಕಾರದಿಂದ ಸಮಾನ ಕೊಡುಗೆ ಸಿಗುತ್ತೆ. ನೋಂದಣಿ ಪ್ರಕ್ರಿಯೆ ತುಂಬ ಸುಲಭ. ಎಲ್ ಐ ಸಿ ಮೂಲಕ ಸಂಪೂರ್ಣ ಭದ್ರತೆ ಹೊಂದಿರುತ್ತದೆ.
ಇನ್ನು ಅನೇಕ ರೈತರು ತಮ್ಮ ಜೀವನದ ಕೊನೆಯಲ್ಲಿ ಆರ್ಥಿಕ ಅಸುರಕ್ಷತೆ ಅನುಭವಿಸುತ್ತಾರೆ. ಆದರೆ ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ವಯಸ್ಸಾದ ನಂತರ ಗೌರವಯುತ ಜೀವನ ನಡೆಸಲು ಸಹಾಯ ಮಾಡುತ್ತದೆ ಅಂತ ಹೇಳ್ಬೋದು. ನೀವು ಅಥವಾ ನಿಮ್ಮ ಊರಿನ ಯಾರಾದರೂ ರೈತರಿದ್ದರೆ ಈ ಯೋಜನೆ ಬಗ್ಗೆ ತಿಳಿಸಿ. ಮೂವತ್ತಾರು ಸಾವಿರ ರೂಪಾಯಿ ಹಣವನ್ನು ಅವರು ಕೂಡ ವರ್ಷಕ್ಕೆ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗೋ ರೀತಿ ಒಂದೊಂದು ವಿಡಿಯೋಗಳು ಇರ್ತಾವೆ. ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ please like and subscribe. Thank you.